Hi, hello, good morning, welcome back to our channel Namma Kutumba Kannada Vlogs. ನಾನು ನಿಮ್ಮ ಕನ್ನಡತಿ ಭಾಗ್ಯ. ಇವತ್ತು ಡೈಲಿ ವ್ಲಾಗ್ ಜೊತೆಗೆ ಒಂದು ಒಳ್ಳೆ ಇನ್ಫಾರ್ಮೇಷನ್ನು, ಜೀವನಕ್ಕೆ ಬಹಳನೇ ಪ್ರಾಮುಖ್ಯವಾಗಿ ಬೇಕಂತಹ ವಿಚಾರವನ್ನು ಇವತ್ತು ನಾನು ಹಂಚ್ಕೋತಾ ಇದ್ದೀನಿ. ಕೊನೆವರೆಗೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ತಾ ಹೋಗಿ. ಆ್ಯಂಡ್ ನಮ್ಮ ಚಾನಲ್ನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಮಂಡೇ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ಪರ್ಯಂತ್ಗೆ ಹಾಲಿಡೇ ಇದ್ದಿದ್ದರಿಂದ ಸ್ವಲ್ಪ ಬ್ರೇಕ್ಫಾಸ್ಟ್ ಆಗಿರಲಿ, ಲಂಚ್ ಆಗಲಿ ಎಲ್ಲನೂ ಒಂಥರ ಲೇಟು ಡಿಲೇನೇ ಆಯಿತು ಅಂತ ಹೇಳ್ಬೋದು. ಯಾರಿಗೆ ರಜಾ ಕೊಟ್ಟರು ನಮ್ಮ ಯಜಮಾನ್ರಿಗೆ ಮಾತ್ರ ರಜಾ ಕೊಡಲ್ಲ ಅವ್ರ ಆಫೀಸಲ್ಲಿ. ಅದು ಎಷ್ಟು ಬೈಕೋತೀನೋ ನಾನು, ನನ್ನ ಮಗ ಮಾತ್ರ. ಪರ್ಯಂತ್ಗೆ ಹಾಲಿಡೇಸ್ ಇದ್ದಾಗ ಕೆಲವೊಂದು ಸತಿ ಸೆಕೆಂಡ್ ಸ್ಯಾಟರ್ಡೆ ಎಲ್ಲ ರಜಾ ಕೊಡ್ತಾರೆ. ಅದು ಸೆಕೆ ಸೆಕೆಂಡ್ ಸ್ಯಾಟರ್ಡೇನೂ ಅಷ್ಟೇ, ತಿಂಗಳಲ್ಲಿ ಒಂದು ಸ್ಯಾಟರ್ಡೆ ಕೊಟ್ಟರೆ ಹೆಚ್ಚೆಚ್ಚು. ಸೊ ಸ್ಯಾಟರ್ಡೇಸು ಕೆಲಸ ಮಾಡಿಸ್ಕೋತಾರೆ. ಇನ್ನು ಅವರಿಲ್ಲ ಅಂತ ಒಂದು ಸ್ವಲ್ಪ ಬೇಜಾರಾಗ್ತೈತೆ. ಅವರು ಇದ್ದಿದ್ದರೆ ಒಂಥರ ಸಂಡೇ ಥರ ಫೀಲ್ ಆಗ್ತಾಯಿತ್ತು. ಸೊ ಅವರು ಆಫೀಸ್ಗೆ ಹೋಗಬೇಕಿತ್ತು ಇವತ್ತು ಮಂಡೇ ಆದ್ರೂ, ಅಂದರೆ ಹಾಲಿಡೇ ಇದ್ರೂ. ಆ್ಯಂಡ್ ಇನ್ನು ಸ್ವಲ್ಪ ಬೇಸಿಕ್ ಮನೆಗೆ ಟೊಮೊಟೊ, ಆಲೂಗಡ್ಡೆ, ಬೀನ್ಸು, ತರಕಾರಿ ಎಲ್ಲ ಆಲ್ಮೋಸ್ಟ್ ಖಾಲಿಯಾಗಿತ್ತು. ಸೊ ಸಂತೆಗೆ ಹೋಗೋಣ ಅಂದರೆ ನನ್ನ ಕೈಯಲ್ಲಿ ಹೋಗೋ ಅಷ್ಟು ನಂಗೆ ಆಗ್ತಾಯಿಲ್ಲ ಇನ್ನೂ. ಹಾಗಾಗಿ ಮನೆ ಹತ್ರ ಇರುವಂತಹ ನಿಯರ್ ಬೈ ಮಾಲಲ್ಲೇ ಸ್ವಲ್ಪ ತರಕಾರಿ ಎಲ್ಲ ತೊಗೊಂಬಂದು ಕೊಡಿ ಅಂತ ಹೇಳಿದೆ. ಅದಕ್ಕೆ ಅವರು ಸರಿ ಆಯಿತು ಅಂತ ಹೇಳಿ ಬೆಳಗ್ಗೆನೇ ಪಾಪ ಎಲ್ಲ ತೊಗೊಂಬಂದು ಕೊಟ್ಟರು. ಟೊಮೊಟೊ ಆಗಿರಲಿ, ಆಲೂಗಡ್ಡೆ, ಬೀನ್ಸು ಎಲ್ಲನೂ. ಸರಿ ಅಂತ ಹೇಳಿ ಬ್ರೇಕ್ಫಾಸ್ಟ್ ಮಾಡೋಕ್ಕಿಂತ ಮುಂಚೆನೇ ಇದನ್ನು ಎಲ್ಲನೂ ನಾನು ಆಲ್ಮೋಸ್ಟು ತೆಗೆದಿಡ್ತಾ ತೆಗೆದಿಡೋಣ ಅಂತ ಹೇಳಿ. ಟೊಮೊಟೊ ನೋಡಿ, ಗಂಡು ಮಕ್ಕಳು ತಂದರೆ ಯಾವ ರೀತಿ ತರ್ತಾರೆ ಅಂದರೆ, ಟೊಮೊಟೊ ನೋಡಿದ್ದಾರೆ ಅವರು. ನೋಡಿದ್ರು ಒಂದು ಎರಡು ಮೂರು ಟೊಮೊಟೊ ಫುಲ್ ಹಾಳಾಗಿತ್ತು. ಅದನ್ನೇ ಹೇಳ್ತಾ ಇದ್ದೆ, ಅದಕ್ಕೆ ರೀ ನೋಡಿ ಮಾಡಿ ತೊಗೊಬರಬೇಕು, ಇವಾಗ ಮೂರು ಟೊಮೊಟೊ ಎಷ್ಟು ವೇಸ್ಟ್ ಅಲ್ವಾ ಅಂತ ಹೇಳಿ. ಅದಕ್ಕೆ ಅವರು ಸರಿ ಇನ್ಮೇಲೆ ನೀನೇ ಹೋಗಮ್ಮ ಅಂತ. ನನಗೆ ಹೋಗಂಗಿದ್ದಿದ್ರೆ ನಾನು ಅವ್ರಿಗೆ ಹೇಳ್ತಾ ಇದ್ನಾ? ಆಮೇಲೆ ಇನ್ನೇನು ಮಾಡೋದು, ಕಾಂಪ್ರಮೈಸ್ ಅಷ್ಟೇ. ಸೊ ಪರ್ಯಂತ್ಗೆ ರಜಾ ಇದ್ದಿದ್ದರಿಂದ ಬ್ರೇಕ್ಫಾಸ್ಟ್ ಅನ್ನೋದು ನಾವು ಮಾಡೋಷ್ಟೊತ್ತಿಗೆ ಟೆನ್ ತರ್ಟಿ ಆಗೋಯಿತು. ಸೊ ಇವತ್ತು ನಾನು ದೋಸೆ, ಚಟ್ನಿ, ಆಲೂಗಡ್ಡೆ ಪಲ್ಯ, ಆಲೂಗಡ್ಡೆ ಇರಲಿಲ್ಲ ಅಂತಲೇ ಆಲೂಗಡ್ಡೆ ತರಿಸ್ದೆ. ಸೊ ಈಗ ನಾನು ಆಲೂಗಡ್ಡೆನೂ ಕೊಡ್ತಾಯಿದ್ದೀನಿ ನಮ್ಮ ಯಜಮಾನ್ರಿಗೆ, ಒಂದು ಸ್ವಲ್ಪ ನೀರಲ್ಲಿ ಇಡ್ರಿ ಸ್ಟವ್ ಮೇಲೆ, ನಾನು ಇದೆಲ್ಲ ಇಟ್ಬಿಟ್ಟು ಬರ್ತೀನಿ ಅಂತ. ಸರಿ ನಮ್ಮ ಆಯಿತು ಅಂತ ಹೇಳಿ ಅವ್ರಿಗೆ ಆಲೂಗಡ್ಡೆ ಕೊಟ್ಟೆ. ಅವರು ಬೇಯಕ್ಕೆ ಇಡ್ತೀನಿ ಅಂತ ಹೇಳಿ ಇಡ್ತಾಯಿದ್ದಾರೆ. ಸೊ ನಾನಿಲ್ಲಿ ಅದು ಕೈಯಾರೆ ಆ ಕೆಲಸ ಆಗಿಬಿಟ್ರೆ ಒಂಥರ ಸ್ಯಾಟಿಸ್ಫೈ ನನಗೆ. ತೊಗೊಂಬಂದು ಯಾವಾಗಲೋ ಮಾಡೋಣ ಅಂದರೆ ಒಂದು ಸತಿ ಇಟ್ಬಿಟ್ರೆ ಮತ್ತು ಆ ಕೆಲಸ ಮಾಡೋಕ್ಕೆ ಮೂಡೇ ಬರೋದಿಲ್ಲ. ಹಾಗೆ ನನಗೂನು, ನಿಮಗೂ ಹೀಗೇನಾ ಕಮೆಂಟ್ ಮಾಡಿ. ಆ್ಯಂಡ್ ಇನ್ನು ಬೀನ್ಸ್ ಅಂತೂ ಕೇಳೋದೇ ಬೇಡ. ಅಲ್ಲಿ ನೀವು ನೋಡ್ತಾ ಇದ್ದೀರಲ್ಲ ಯಾವ ರೇಂಜಲ್ಲಿದೆ ಬೀನ್ಸು. ಬಟ್ ಆದರೂ ತೊಗೊಬಂದರು. ಯಾಕ್ರಿ ತೊಗೊಬಂದ್ರಿ ಅಂದರೆ, ಇದ್ದಿದ್ದೇ ಇದೆ ಬೀನ್ಸು, ಇನ್ನು ಬೇಕು ಅಂದಲ್ಲ ಅದಕ್ಕೆ ತಂದೆ ಅಂದರು. ಸರಿನಪ್ಪ ಆಯಿತು. ಅದಕ್ಕೆ ಹೇಳ್ತಾರಲ್ವ, ಸಂಸಾರ ಹೆಂಡತಿ ಕೈಯಲ್ಲಿ ನಿಭಾಯ್ಸೋಕ್ಕೆ ಸಾಧ್ಯ, ಆಚೆಗಡೆಯ ಪ್ರಪಂಚವನ್ನು ಗಂಡ ನಿಭಾಯ್ಸೋಕ್ಕೆ ಸಾಧ್ಯ ಅಂತ. ಅಷ್ಟು ಇಲ್ಲದೆ ಹಿರಿಯರು ಗಾದೆ ಮಾತುಗಳೆಲ್ಲ ಮಾಡೋಕ್ಕೆ ಚಾನ್ಸೇ ಇಲ್ಲ. ಸೊ ಒಂದು ವಾರ ನಾನೇನಾದರೂ ಇವ್ರ ಮೇಲೆ ಡಿಪೆಂಡ್ ಆದರೆ ನಿಜ ಕಷ್ಟ ಆಗಿಬಿಡುತ್ತೆ. ಅದೇ ನಾವೇನಾದರೂ ಒಂದು ವಾರ ಆಚೆ ಹೋಗಿ ದುಡಿತೀವಿ ಅಂದರೆ ನಿಜವಾಗ್ಲೂ ಅದು ನಮಗೆ ಕಷ್ಟ ಆಗುತ್ತೆ. ಸೊ ಆಚೆ ದುಡಿಯೋರಿಗೆ ಆ ಕೆಲಸ ಓಕೆ, ಮನೇಲಿ ಹೋಮ್ ಮೇಕರ್ ಆಗಿರೋ ಕೆಲಸಗಳು ನಮ್ಗೆ ಓಕೆ. ಆ್ಯಂಡ್ ಇವತ್ತು ಮಂಡೇ ಒಂದು ಹ್ಯಾಪಿ ನ್ಯೂಸ್ ಏನು ಗೊತ್ತಾ, ಬಹಳ ದಿನ ಆದಮೇಲೆ ನಮ್ಮ ಪ್ರೈಮರಿ ಅಂದರೆ ಒಂದನೇ ಕ್ಲಾಸಿಂದ ನರ್ಸರಿಯಿಂದ ಸೆವೆಂತ್ವರೆಗೂ ಏನು ಓದಿದ್ವಲ್ಲ ಅದೊಂದು ಗ್ರೂಪನ್ನು ಮಾಡಿದರು. ನನ್ನನ್ನು ಇವತ್ತು ಅದರಲ್ಲಿ ಆ್ಯಡ್ ಮಾಡಿದ್ರು. ಸೊ ಎಷ್ಟೊಂದು ಜನ ಗೊತ್ತಾ, ಆವಾಗಿಂದು ಡೇಸ್ ಎಲ್ಲ ನನಗೆ ಕಣ್ಮುಂದೆ ಬರ್ತಾಯಿತ್ತು. ನಾನು ಅವಾಗ ಸ್ವಲ್ಪ ಮೂಡಿನೇ, ಲೈಕ್ ಚೂಸಿ, ತುಂಬ ಜನ ಫ್ರೆಂಡ್ಸ್ಗಳನ್ನು ಮಾಡ್ಕೊಳ್ಳಲ್ಲ. ಮಾಡಿಕೊಂಡ್ರೆ ಮಾತ್ರ ನಂಗೆ ಅವ್ರ ಲೈಫ್ ಲಾಂಗ್ ಅವ್ರು ನನ್ನ ಜೊತೆ ಇರೋ ಥರ ನಾನು ನೋಡ್ಕೋತೀನಿ. ಈವನ್ ಸ್ಕೂಲ್ ಫ್ರೆಂಡ್ಸ್ ಆಗಿರಬಹುದು, ಕಾಲೇಜ್ ಫ್ರೆಂಡ್ಸ್ ಆಗಿರಬಹುದು, ಪ್ರೈಮರಿ ಫ್ರೆಂಡ್ಸ್ ಆಗಿರ್ ಸಾರಿ ಹೈಸ್ಕೂಲ್ ಫ್ರೆಂಡ್ಸ್ ಆಗಿರಬಹುದು, ಈ ಥರ. ಪ್ರೈಮರಿಲೂ ಅಷ್ಟೇ ಎಷ್ಟೊಂದು ಜನ ನನಗೆ ಇವಾಗ್ಲೂ ನನ್ನ ಟಚಲ್ಲಿದ್ದಾರೆ, ಮಾತಾಡ್ತಾ ಇರ್ತೀನಿ, ಕಾಲ್ ಮಾಡ್ತಾ ಇರ್ತೀನಿ. ಕೆಲವೊಬ್ಬರನ್ನ ಮಾತ್ರ ನನ್ನ ಜೀವನದಲ್ಲಿ ತೆಗೆದು ಆಚೆ ಒಂದು ಸತಿ ಬಿಸಾಕಿದ್ದೀನಿ ಅಂದರೆ ಅದಕ್ಕೆ ಮತ್ತೆ ಜಾಗನೂ ಕೊಡೋದಿಲ್ಲ ನಾನು. ಸ್ಕೂಲಲ್ಲೂ ಅಷ್ಟೇ ಇರ್ತಾರಲ್ಲ ಕೆಲವು ಕೆಲವೊಬ್ಬರು ಕಿರಿಕ್ ಮಾಡೋ ಅಂಥವ್ರು, ಆಮೇಲೆ ಈಗೋ ಜಾಸ್ತಿ ಇರುತ್ತೆ ಅವರಿಗೆ, ನಾನೇ ಎಲ್ಲ ಅನ್ನೋ ಒಂದು ದುರಹಂಕಾರ, ದುರಹಂಕಾರನೇ ಅದಕ್ಕೆ ಸರಿಯಾದ ಪದ ಅಂತ ಅನ್ಕೋತೀನಿ. ಇವಾಗ ನಮ್ಗೆ ಹೇಗೆ ನಾವು ನಾನೇ ಎಲ್ಲ ಅನ್ನೋ ಥರದಲ್ಲಿ ಯಾವತ್ತೂ ನಾವು ಆ ಥರ ಬಿಹೇವ್ ಮಾಡಿಲ್ಲ. ಸೊ ಎಲ್ಲರೂ ನಾವು ಒಂದೇ ಅಂತ. ಬಟ್ ಕೆಲವೊಬ್ರಿಗೆ ಈಗೋ ಅನ್ನೋದಿರುತ್ತೆ, ನಾನೇ ಎಲ್ಲನೂ, ಎಲ್ಲರೂ ನನ್ನ ಜೊತೆಗೆ ಬರಬೇಕು ಅನ್ನೋದೊಂದು. ನಿಮ್ಮ ಸ್ಕೂಲಲ್ಲೂ ಈ ಥರ ಏನಾದರೂ ನಿಮಗೆ ಈಗೋ ಫ್ರೆಂಡ್ಸ್ ಇದ್ದರೆ ಕಮೆಂಟ್ ಮಾಡಿ, ಓಕೆನಾ? ಸೊ ಹಾಗೆ ಬಹಳ ದಿನ ಆದಮೇಲೆ ನನ್ನ ಫ್ರೆಂಡ್ಸ್ ಎಲ್ಲರೂ ಒಂದು ಗ್ರೂಪ್ ಮಾಡಿದರು. ಅದರಲ್ಲಿ ಆಲ್ಮೋಸ್ಟ್ ಎಲ್ಲರೂ ಅವರವರ ಫೋಟೋಗಳನ್ನು ಸೆಂಡ್ ಮಾಡಿದಾಗ ಎಷ್ಟೊಂದು ಜನನ ನಾನು ರೆಕಗ್ನೈಸ್ ಮಾಡೋಕ್ಕೆ ಆಗಲಿಲ್ಲ, ಇವ್ರು ಯಾರಿರ್ಬೋದು ಇವ್ರು ಯಾರಿರ್ಬೋದು ಅಂತ ಹೇಳಿ. ಬಟ್ ತುಂಬಾ ಅವತ್ತಿನ ದಿನ ನನಗೆ ಬಹಳನೇ ಒಂಥರ ಖುಷಿ ಆಯಿತು. ಲೈಕ್ ಆ ಟೈಮನ್ನು ಎಲ್ಲ ಕಣ್ಮುಂದೆ ತೊಗೊಂಡು ಬಂದಿದ್ದು. ಆಮೇಲೆ ಈವ್ನಿಂಗ್ ವಿಡಿಯೋ ಕಾಲು ಸಹ ಮಾಡ್ಕೊಂಡಿದ್ವಿ, ಎಲ್ಲರೂ ಮಾತಾಡ್ತಾಯಿದ್ವಿ. ಸಚ್ ಎ ವಂಡರ್ಫುಲ್ ಡೇ ಗೊತ್ತಾ ಇವತ್ತು. ಆ್ಯಂಡ್ ಮಾತಾಡ್ತಾ ಮಾತಾಡ್ತಾ ಇವತ್ತು ರಾತ್ರಿ ಬಸ್ಸಾರು ಮಾಡೋಣ ಅಂತ ಹೇಳಿ ಸ್ವಲ್ಪ ಬೀನ್ಸ್ ಎಲ್ಲ ಆಲ್ರೆಡಿ ಇನ್ನೇನು ಆಗೋಗುತ್ತೆ ಅನ್ನೋ ಸ್ಟೇಜಲ್ಲಿದ್ದಾವೆ. ಅದಕ್ಕೆ ಸ್ವಲ್ಪ ತರಕಾರಿ ಎಲ್ಲ ಹಾಕಿ ಬಸ್ಸಾರೆ ಮಾಡಿಬಿಡೋಣ, ಹೀರೆಕಾಯಿನೂ ಜಾಸ್ತಿ ಇದೆ ಅಂತ ಹೇಳಿ ಸ್ವಲ್ಪ ಬೀನ್ಸ್ ಎಲ್ಲ ಬಿಡಿಸ್ಕೋತಾ ಇದ್ದೆ. ಆಮೇಲೆ ನಮ್ಮ ಯಜಮಾನ್ರು ಟೈಮ್ ಆಯಿತು ಕಣೆ, ಬೇಗ ಬ್ರೇಕ್ಫಾಸ್ಟ್ ಮಾಡು, ನಾನು ಆಫೀಸ್ಗೆ ಹೋಗಬೇಕು ಅಂತ ಅಂದರು. ಸರಿ, ಒಂದು ಸ್ವಲ್ಪನೇ ಬಿಡಿಸಿದ್ದು ಬೀನ್ಸ್ ಎಲ್ಲನೂ. ಅಮ್ಮ ಆಮೇಲೆ ನಮ್ಮ ಮಗನೂ ಅಮ್ಮ ಅಮ್ಮ ಅಂತ ಶುರು ಮಾಡ್ದೆ, ಯಾಕಂದರೆ ಅವನಿಗೆ ಸ್ನ್ಯಾಕ್ಸ್ ಟೈಮೇ ಟೆನ್ ತರ್ಟಿ ಅಲ್ವಾ, ಪಾಪ ಹೊಟ್ಟೆ ಹಸಿತಾ ಇರತ್ತೆ ಅಂತ ಹೇಳಿ, ದೋಸೆ ಅಲ್ವಾ ಎಷ್ಟೊತ್ತು ಉಯ್ಕೊಳ್ಳೋದು, ಆಲೂಗಡ್ಡೆ ಬೆಂದುಬಿಟ್ರೆ ಒಂದು ಕಡೆ ಪಲ್ಯ ಮಾಡ್ಕೋಬೋದು, ಇನ್ನೊಂದು ಕಡೆ ಚಟ್ನಿಗೆ ಒಗ್ಗರಣೆಗೆ ಹಾಕ್ಕೊಂಡು. ಸೊ ಚಟ್ನಿ ರೆಸಿಪಿನೂ ಶೇರ್ ಮಾಡೋಣ ಅಂತ ಹೇಳಿನೇ ನಾನು ಚಟ್ನಿನ ಸ್ವಲ್ಪ ಲೇಟಾಗಿ ಮಾಡ್ತಾಯಿದ್ದೀನಿ. ಸೊ ಇದನ್ನೆಲ್ಲ ಸೆಗ್ರಿಗೇಟ್ ಮಾಡಿ ಇಟ್ಬಿಟ್ಟು ಹೋಗ್ಬಿಟ್ಟು ಚಟ್ನಿ ರೆಸಿಪಿನ ಶೇರ್ ಮಾಡ್ತೀನಿ. ಸೊ ಮೀನ್ ವೈಲ್ ನಾನು ಆಲೂಗಡ್ಡೆ ಪಲ್ಯನೂ ಸಹ ಮಾಡ್ಕೋತಾ ಇದ್ದೆ. ಆಲ್ಮೋಸ್ಟ್ ಟೆನ್ ತರ್ಟಿಗೆಲ್ಲ ನಾನು ಬ್ರೇಕ್ಫಾಸ್ಟ್ ಮಾಡಿಕೊಟ್ಟೆ ಬೇಗನೆ. ಸೊ ಈ ತರಕಾರಿ ವಿಚಾರದಲ್ಲಿ ಮಾತ್ರ ನನಗೂ ನನ್ನ ಗಂಡಂಗೆ ಯಾವಾಗಲೂ ಜಗಳ. ಅವ್ರು ಈ ಥರ ತರಕಾರಿ ತರ್ತಾರೆ, ನಂಗೆ ಇಷ್ಟ ಆಗೋದಿಲ್ಲ. ಜಾಸ್ತಿ ಮಾತಾಡಿದ್ರೆ ನೀನೇ ಹೋಗಿ ತೊಗೊಬಾ ಅಂತಾರೆ. ಇನ್ನೇನೋ ಹೇ ಹೇಳೋಕ್ಕೂ ಆಗೋದಿಲ್ಲ. ಹಂಗಾಗಿ ಸುಮ್ಮನೆ ಹ್ಞೂ ಸರಿನಪ್ಪ ಆಯಿತು ಅಂತ ಆಯಿತು ಅಂತ ಕಾಂಪ್ರಮೈಸ್ ಆಗೋದ್ರಲ್ಲಿ ಯಾರೂ ಚಿಕ್ಕವರಾಗಲ್ಲ, ಯಾರೂ ದೊಡ್ಡವರಾಗೋದಿಲ್ಲ. ಸೊ ಗಂಡ ಹೆಂಡ್ತಿ ಮಧ್ಯೆ ಆಯಿತು ಓಕೆ ಅನ್ನೋದು ಎರಡು ವರ್ಡ್ ಜಾಸ್ತಿ ಇದ್ದರೆ ಅವರಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರಲಿ, ಜಗಳಗಳಾಗಲಿ ಕಡಿಮೆ ಆಗುತ್ತೆ. ಏನಂತೀರಾ? ಕಮೆಂಟ್ ಮಾಡಿ ಅದನ್ನು. ಸೊ ಇದು ಕೆಲಸ ಎಲ್ಲ ಮುಗಿಸ್ಕೊಂಡು ಇನ್ನು ಕಿಚನ್ಗೆ ಹೋದೆ. ಕಿಚನ್ಗೆ ಹೋದ ತಕ್ಷಣವೇ ಆಲೂಗಡ್ಡೆ ಎಲ್ಲ ಬೇಯಿಸಿಟ್ಟಿದ್ದಾರೆ ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಾ? ಸೊ ಬೇಯಿಸಿಟ್ಟಿದ್ದಾರೆ. ನಾನೀಗ ಚಟ್ನಿಗೆ ಒಗ್ಗರಣೆಗೆ ಹಾಕ್ಕೋತಾ ಇದ್ದೀನಿ. ಚಟ್ನಿ ಯೂಶ್ವಲಿ ನೀವೆಲ್ಲ ಹೇಗೆ ಮಾಡ್ತೀರೋ ಅದೇ ಥರ. ಸೊ ನೀವಲ್ಲಿ ನೋಡ್ತಾ ಹೋಗಿ, ನಾನು ಹೇಳ್ತಾ ಹೋಗ್ತೀನಿ. ಅದ್ರ ಜೊತೆಗೆ ಒಂದಷ್ಟು ನಾನು ಆಗಲೇ ಹೇಳಿದ್ನಲ್ವಾ, ಜೀವನಕ್ಕೆ ಬಹಳ ಮುಖ್ಯವಾದಂತಹ ಒಂದಷ್ಟು ಸಾಲುಗಳನ್ನು ನಿಮ್ಮ ಜೊತೆಗೆ ನಾನು ಹಂಚ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಇವಾಗಿರುವಂತಹ ಒಂದು ಜೀವನ, ಒಂದು ಶೈಲಿ ಏನಿದೆಯಲ್ಲ, ಯಾರನ್ನ ಹೇಗೆ ತುಳಿದು ಬದುಕೋಣ ಅನ್ನೋ ಜನಗಳೇ ಜಾಸ್ತಿ. ಸೊ ಅಂಥವ್ರಿಗೆ ಈ ವಿಡಿಯೋ ಅವರ ಮುಖಕ್ಕೆ ಕ್ಯಾಕರಿಸಿ ಉಗಿಯೋ ಥರ ಇರುತ್ತೆ ಅಂತ ಅನ್ಕೋತೀನಿ. ಯಾಕಂದರೆ ಇನ್ನೊಬ್ಬರ ಹೇಳಿಗೆಯನ್ನು ಸಹಿಸ್ಕೊಳ್ಳೋಕ್ಕಾಗದೆ ಆ ಥರ ವಿಚಾರಗಳು ಅವರ ಮನಸ್ಸಲ್ಲಿ ಇದ್ದರೆ ಈ ರೀತಿಯಾದಂತಹ ಒಂದಷ್ಟು ಪದಗಳು ಅವರಿಗೆ ಸೂಟಬಲ್ ಆಗತ್ತೆ. ಆಮೇಲೆ ನಿಮಗೂ ಅಷ್ಟೇ, ಜೀವನದಲ್ಲಿ ನಿಮ್ಮ ಫ್ರೆಂಡ್ಸ್ಗಳಾಗಿರಲಿ, ನಿಮ್ಮ ರಿಲೇಟಿವ್ಸ್ ಆಗಿರಲಿ, ಈ ಥರ ಯಾರಾದರೂ ಥಿಂಕ್ ಮಾಡ್ತಾ ಇದ್ದಾರೆ ಅಂದರೆ ನೀವು ಅದನ್ನು ಯೋಚನೆನೇ ಮಾಡೋಕ್ಕೆ ಹೋಗಬೇಡಿ. ಅದ್ರ ಬಗ್ಗೆ ನಾನು ಮುಂದೆ ಹೇಳ್ತಾ ಹೋಗ್ತೀನಿ. ಸೊ ಇಲ್ಲಿ ಚಟ್ನಿಗೆ ನಾನು ಒಂದು ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕಿ, ಈರುಳ್ಳಿ ಹಾಕಿ ಒಗ್ಗರಣೆ ಕೊಡ್ತಾಯಿದ್ದೀನಿ. ಸೊ ತರಕಾರಿ ಎಲ್ಲ ಬಿಡಿಸಾದ ಮೇಲೆ ನನಗೆ ಗೊತ್ತಾಯಿತು ಇವತ್ತು ನನ್ನ ಪೀರಿಯಡ್ ಡೇ ಅಂತ ಹೇಳಿ. ಸೊ ಬೇಗ ಬೇಗ ಹೋಗಿ ಸ್ನಾನನೂ ಮಾಡ್ಕೊ ಬಂದುಬಿಟ್ಟೆ. ಸೊ ಇನ್ನೂ ನಾನು ಸ್ನಾನ ಮಾಡ್ಕೊಂಡು ಇನ್ನು ತಲೆ ಟವಲೆಲ್ಲ ತೆಗೆದು ರೆಡಿಯಾಗಿ ಬರೋಷ್ಟೊತ್ತು ಲೇಟ್ ಆಗಿಬಿಡುತ್ತೆ, ಇವಾಗಲೇ ಓ ಅಂತ ಇದ್ದಾರೆ ಅಂತ ಹೇಳಿ ಫಸ್ಟಿಗೆ ನಾನು ಅಡುಗೆ ಮನೆಗೆ ಬಂದುಬಿಟ್ಟೆ. ಬಂದ ತಕ್ಷಣ ಇಲ್ಲಿ ಫಸ್ಟಿಗೆ ಒಗ್ಗರಣೆಗೆ ಹಾಕಿಬಿಟ್ಟು ದೋಸೆ ಹುಯ್ದುಬಿಟ್ರೆ ಪಾಪ ಅವ್ರು ತಿನ್ಕೋತಾರಲ್ವ, ಆಮೇಲೆ ಬೇಕಂದರೆ ಹೋಗಿ ರೆಡಿ ಆಗೋಣ ಅಂತ ಹೇಳಿ ಫಸ್ಟ್ ಕಿಚನಿಗೆ ಬಂದಿದ್ದೀನಿ. ಸೊ ಇಲ್ಲಿ ಒಂದು ಎರಡು ಈರುಳ್ಳಿನ ಹಾಕ್ಕೊಂಡಿದ್ದೀನಿ, ಮೀಡಿಯಮ್ ಆಗಿ ಕಟ್ ಮಾಡಿರೋ ಈರುಳ್ಳಿ, ಜೊತೆಗೆ ಜೀರಿಗೆ, ಆಮೇಲೆ ಒಣಮೆಣ್ಸಿನ್ಕಾಯಿ, ಆಮೇಲೆ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು. ಆ್ಯಕ್ಚುಲಿ ಇದಕ್ಕೆ ಹುಣ್ಸೆಹಣ್ಣು ಹಾಕಬೇಕಿತ್ತು, ನಾನು ಮರೆತೇ ಹೋಯಿತು, ನಾನು ಹುಣ್ಸೆಹಣ್ಣೇ ಹಾಕಲಿಲ್ಲ. ಹುಣ್ಸೆಹಣ್ಣು ಹಾಕಿದರೆ ಚೆನ್ನಾಗಿರುತ್ತೆ, ನೀವು ಮಿಸ್ ಮಾಡಬೇಡಿ ಆಯಿತಾ. ಯಾವುದೋ ಟೆನ್ಷನಲ್ಲಿ ಕೆಲವೊಂದು ಬಾರಿ ಹಂಗಾಗುತ್ತಲ್ವ, ಏನೋ ಮಾಡೋಕ್ಕೆ ಹೋಗ್ತಾ ಇರ್ತೀವಿ, ಬೇರೆ ಏನೋ ಏನಾದರೂ ನೆನಪಾಗಿ ಯಾರಾದರೂ ಕಾಲ್ ಮಾಡಿಬಿಟ್ರೆ ನಮ್ಗೆ ಈ ಕೆಲಸ ಎಲ್ಲ ಮರೆತೇ ಹೋಗ್ಬಿಡುತ್ತೆ. ನಿಮಗೂ ಈ ಥರ ಯಾವತ್ತಾದರೂ ಆಗಿದೆಯಾ? ನನಗಂತೂ ಬಹಳಷ್ಟು ಸಲ ಆಗ್ತಾಯಿರುತ್ತೆ.
ಮೇ ಬಿ ಮಾತಾಡ್ಕೊತ ಒಂದೊಂದು ಸತಿ ಯಾರಾದರೂ ಕಾಲ್ ಮಾಡಿದಾಗ ಏನು ಹಾಕಿದ್ದೀನಿ ಅನ್ನೋದು ಮರ್ತೇ ಹೋಗ್ಬಿಟ್ಟಿರುತ್ತೆ. ಸೊ ಇನ್ನು ಒಗ್ಗರಣೆಗಲ್ಲೇ ಹಾಕಿ ಸೈಡ್ಗಿಟ್ಟೆ. ಇನ್ನು ಇಲ್ಲಿ ರುಬ್ಕೊಳ್ಳೋಕೆ ಏನೇನು ಬೇಕು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಸೊ ಮಿಕ್ಸಿ ಜಾರ್ಗೆ ನಾನಿಲ್ಲಿ ಕರ್ ಹುರಿಗಡಲೆ ಹಾಕ್ಕೊಂಡಿದ್ದೀನಿ, ಅಂದರೆ ಕಡಲೆ ಪಪ್ಪು, ಆಮೇಲೆ ಸ್ವಲ್ಪ ಕಾಯಿ ತುರಿ ನಾನಿಲ್ಲಿ ಸಣ್ಣ ಸಣ್ಣದಾಗಿ ಹೆಚ್ಚಿದ್ದೀನಿ. ಆಮೇಲೆ ಹುರಿದಿಟ್ಕೊಂಡಿರುವಂತಹ ಕಡಲೆ ಬೀಜ. ಸ್ವಲ್ಪ ಚಟ್ನಿ ನಾನು ಜಾಸ್ತಿನೇ ಮಾಡ್ತಾಯಿದ್ದೀನಿ, because ಪರ್ಯಂತ್ಗೆ ರಜಾ ಇರೋದ್ರಿಂದ ಅವನಿಗೆ ಬೇಕಾದಾಗ ಎಲ್ಲನೂ ಅವನು ಊಟ ಮಾಡ್ಬೋದು. ಲೈಕ್ ಹೊಟ್ಟೆ ಹಸ್ದಾಗೆಲ್ಲನೂ ಪದೇ ಪದೇ ಏನಾದರೂ ಮಾಡೋಕ್ಕೆ ಅಂದರೆ ನನಗೂ ಕಷ್ಟ ಆಗುತ್ತೆ. ಇನ್ನು ನಾನು ಆಗಲೇ ಏನು ಒಗ್ಗರಣೆಗೆ ಹಾಕ್ಕೊಂಡಿದ್ನಲ್ವಾ, ಸೊ ಆ್ಯಕ್ಚುಲಿ ಒಣಮೆಣ್ಸಿನ್ಕಾಯಿ ಹಾಕೋಣ ಅಂತ ಹೇಳಿ ತೊಗೊಂಡೆ, ಬಟ್ ಬೇಡ ಖಾರ ಖಾರವಾಗಿರಲಿ ಅಂತ ಹೇಳಿ ಹಸಿಮೆಣ್ಸಿನ್ಕಾಯಿನೇ ಹಾಕಿಬಿಟ್ಟೆ. ಸೊ ಅದೊಂದನ್ನು ನಾನು ಇಲ್ಲಿ ಹೇಳ್ತಾ ಇದ್ದೀನಿ. ಆ್ಯಂಡ್ ಇನ್ನು ಇದನ್ನೆಲ್ಲನೂ ಹಾಕಿಬಿಟ್ಟು ಇದ್ರ ಜೊತೆಗೇನೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇದ್ದರೆ ಹಾಕ್ಕೊಳ್ಳಿ. ಆಮೇಲೆ ಇನ್ನೇನೂ ಇಲ್ಲ ಫ್ರೆಂಡ್ಸ್, ಇಷ್ಟೇನೆ. ಸೊ ಈ ಟೈಮಲ್ಲೇ ನಾನು ಸ್ವಲ್ಪ ಏನು ಉಪ್ಪು ಹುಳಿಗೆ ಸ್ವಲ್ಪ ಹುಣ್ಸೆಹಣ್ಣು ಹಾಕಬೇಕಿತ್ತು, ಇಲ್ಲಾಂದರೆ ಟೊಮೊಟೊ ಆದರೂ ಹಾಕಬೇಕಿತ್ತು, ಬಟ್ ಸ್ಟಿಲ್ ಚೆನ್ನಾಗಿತ್ತು. ಕೆಲವೊಂದು ಸಾರಿ ಕೆಲವೊಂದು <laughs> ವಿಷಯಗಳಲ್ಲಿ ಹಿಂಗೆ ಆಗಿಬಿಡುತ್ತೆ. ಯಾವಾಗಲೂ ನಾವು ಪರ್ಫೆಕ್ಟಾಗಿರ್ತೀವಿ ಅನ್ನೋದು ತಪ್ಪು, ಯಾರೇ ಆಗಿರಲಿ, ಅದು ನಾನು ಅಂತಲ್ಲ, ಈವನ್ ಎಲ್ರಿಗೂ ಸೇರಿ ಹೇಳ್ತಾ ಇದ್ದೀನಿ ನಾನು. ಈಗ ಒಂದು ಸ್ವಲ್ಪ ಉಪ್ಪನ್ನು ಹಾಕಿ ನುಣ್ಣಗೆ ರುಬ್ಕೊಂಡ್ರೆ ಚಟ್ನಿ ರೆಡಿ ಆಗುತ್ತೆ. ಸೊ ನಾನು ಆಗಲೇ ಹೇಳ್ದಾಗೇ ಮನುಷ್ಯರು ಒಂದಷ್ಟು ವಿಚಾರಗಳನ್ನು ತಮ್ಮಲ್ಲಿ ಇಟ್ಕೊಂಡ್ರೆ, ಲೈಕ್ ಇವಾಗ laziness, anger, ego, jealous, doubt, fear ಇವೆಲ್ಲ ಇಟ್ಕೊಂಡ್ರೆ ಜೀವನದಲ್ಲಿ ಏನನ್ನು ಸಾಧಿಸೋಕ್ಕಾಗಲ್ಲ. ಸೊ ಇವೆಲ್ಲ ನಮ್ಮಲ್ಲಿ ಇರೋದ್ರಿಂದ ಏನೇನೆಲ್ಲ ನಮಗೆ ಡಿಫಿಕಲ್ಟ್ ಆಗುತ್ತೆ ಅನ್ನೋದನ್ನು ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಸರಿಯಾಗಿ ಮನಸ್ಸಿಟ್ಟು ಕೇಳಿ, ನಿಮಗಿಷ್ಟ ಆಗಲಿಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು, ಯಾಕಂದರೆ ಇದು ಜೀವನಕ್ಕೆ ಬೇಕಾದಂತಹ ಪಾಠ. ಯಾರಾದರೂ ಹೇಳಲಿ, ಅವರು ಚಿಕ್ಕವರಾಗಲಿ ದೊಡ್ಡವರಾಗಲಿ, ನಮಗೇನಾದರೂ ಒಳ್ಳೇದು ಹೇಳ್ತಾ ಇದ್ದಾರೆ ಅಂದರೆ ಜೀವನದಲ್ಲಿ ಅಕ್ಸೆಪ್ಟೆನ್ಸ್ ಬಹಳ ಮುಖ್ಯ. ಸೊ ಅಕ್ಸೆಪ್ಟ್ ಮಾಡ್ಕೊಳ್ಳಿ, ಜೀವನ ತುಂಬ ಚೆನ್ನಾಗಿರುತ್ತೆ. ಸೊ ಏನಪ್ಪ ಅದೆಲ್ಲನೂ ಅಂತ ನೋಡೋದಾದರೆ, ಅಹಂಕಾರ. ಯಾರನ್ನಾದ್ರೂ ನೋಡಿ ನಾವು ಅಹಂಕಾರ, ಓಹೋಹೋ ನನ್ನನ್ನು ಬಿಟ್ಟರೆ ಬೇರೆ ಯಾರೂ ಇಲ್ಲ ಅಂತ ಏನಾದರೂ ನೀವು ಅಂದ್ಕೊಂಡಿದ್ರೆ ಅದು ನಿಮ್ಮ ಬೆಳವಣಿಗೆಯನ್ನು ಕೊಲ್ತಾ ಬರುತ್ತೆ. ಅಬ್ಸರ್ವ್ ಮಾಡ್ತಾ ಹೋಗಿ, ನಾನೇ ಎಲ್ಲ ಅನ್ನೋರು ಎಲ್ಲೆಲ್ಲಿ ಹೋಗಿದ್ದಾರೆ ಅಂತ ಹೇಳಿ. ಸೊ ಅಹಂಕಾರ ಯಾವತ್ತೇ ಇದ್ದರೂ ನಮ್ಮ ಬೆಳಗ ಬೆಳವಣಿಗೆಯನ್ನು ಕೊಲ್ತಾ ಹೋಗುತ್ತೆ. ಭಯ, ಒಬ್ಬರನ್ನ ನೋಡಿದ್ರೆ ನಮಗೆ ಭಯ, ಅಯ್ಯೋ ಈ ವಿಚಾರ ನಾನು ಮಾಡ್ತಾಯಿದ್ದೀನಿ ಮುಂದೆ ಏನಾಗುತ್ತೋ ಅಂತ ಭಯ ಪಟ್ಕೊಂಡು ಜೀವನವನ್ನು ನಡೆಸ್ತಾ ಹೋಗ್ತಾ ಇದ್ದೀವಿ ಅಂದರೆ ನಮ್ಮ ಡ್ರೀಮ್ ಅಂದರೆ ನಮ್ಮ ಕನಸುಗಳು ಕೊಲ್ತಾ ಹೋಗುತ್ತೆ. ಸೊ ಭಯ. ಈಗ ನಾನು ಒಂದು ವಿಚಾರವನ್ನು ಎಲ್ಲರ ಮುಂದೆ ಧೈರ್ಯವಾಗಿ ಮಾತಾಡಿ ನಾನು ವ್ಲಾಗ್ ಮುಖಾಂತರ ಶೇರ್ ಮಾಡಿದೆ. ನಂಗೆ ಅದಕ್ಕೆ ಎಷ್ಟೊಂದು ಜನ ಸಪೋರ್ಟಿವು ಮಾಡಿದರು, ಹಾಗೆಯೇ ಅದನ್ನು ಡಿಸ್ರೆಸ್ಪೆಕ್ಟ್ ಮಾಡಿದವರು ಇದ್ದಾರೆ. ಅದು ಅವ್ರ ತಪ್ಪು ಅವ್ರು ಸರಿ ಅಂತ ನಾನು ಹೇಳೋಕ್ಕಾಗೋದಿಲ್ಲ. ಅವರವರ ಮನಸ್ಸಿಗೆ ಬಂದಂತೆ ಅವ್ರು ಮಾತಾಡ್ತಾರೆ, ಬಟ್ ಅನ್ಯಾಯ ಆಗಿರೋದು ನನಗೆ. ಸೊ ನಾನು ಅದನ್ನು ಭಯ ಪಟ್ಕೊಳ್ದೆ ಧೈರ್ಯವಾಗಿ ಭಯ ಇಲ್ಲದೆ ನಾನು ಹೇಳ್ಕೊಂಡಿದ್ದೀನಿ. ಸೊ ಈ ಥರ ಭಯ ಯಾವತ್ತಾದರೂ ನಮ್ಮ ನಮ್ಮ ಜೀವನದಲ್ಲಿ ಅಥವಾ ನಮ್ಮ ಮನಸ್ಸಲ್ಲಿ ಇದೆ ಅಂದರೆ ನಮ್ಮ ಕನಸುಗಳನ್ನು ಕೊಲ್ತಾ ಹೋಗುತ್ತೆ, ನೆನ್ಪಿಟ್ಕೊಳ್ಳಿ. ಇನ್ನು ಕೋಪ, ಕೋಪ ಇದ್ದವರು ಅವ್ರ ಬುದ್ಧಿವಂತಿಕೆನ ಅವ್ರ ಅರಿವಿಗೂ ತರಿಸಲ್ಲ ಗೊತ್ತಾ ಕೋಪ ಅನ್ನೋದು. ಕೋಪ ಯಾರ ಹತ್ರ ಇರುತ್ತೋ ಅವರಿಗೆ ಜಾಣತನವನ್ನು ಆ ಕೋಪ ಅನ್ನೋದು ಕೊಲ್ತಾ ಹೋಗುತ್ತೆ ಕ್ರಮೇಣ. ಸೊ ನೋಡಿ, ಯಾರೆಲ್ಲ ಜಾಸ್ತಿ ಬೇಗ ಕೋಪ ಮಾಡ್ಕೋತಾರೋ ಅವ್ರಿಗೆ ತನ್ನ ತಲೆಯಿಂದ ಯೋಚನೆ ಮಾಡೋ ಶಕ್ತಿನೇ ಇರೋದಿಲ್ಲ. ಯಾಕಂದರೆ ಕೋಪ ಅವರ ಜಾಣತನವನ್ನು ಕೊಲ್ತಾ ಹೋಗುತ್ತೆ. ಇನ್ನು ಹೊಟ್ಟೆ ಕಿಚ್ಚು, ಹೊಟ್ಟೆ ಕಿಚ್ಚು ಒಬ್ಬರ ಮೇಲೆ ನಾವು ಹೊಟ್ಟೆ ಕಿಚ್ಚು ಪಡ್ತಾ ಇದ್ದೀವಿ ಅಂದರೆ ಬರೆದಿಟ್ಕೊಳ್ಳಿ, ಅದು ನಿಮ್ಮ ನೆಮ್ಮದಿಯನ್ನು ಕೊಲ್ತಾ ಹೋಗುತ್ತೆ ಅಂತ ಹೇಳಿ. ಅಯ್ಯೋ ಇವ್ರು ಹೀಗಿದ್ದಾರೆ, ಇನ್ನೊಬ್ಬರ ಮೇಲೆ ಹೊಟ್ಟೆ ಕಿಚ್ಚು ಪಡ್ತಾ ಇದ್ದೀರಾ ಅಂದರೆ ನಿಮ್ಮ ಜೀವನದಲ್ಲೇ ಆ ನೆಮ್ಮದಿ ಅನ್ನೋದು ಇರೋದಿಲ್ಲ. ನೋಡ್ಕೊಳ್ಳಿ, ಬೇಕಾ ನೀವು ಅಬ್ಸರ್ವ್ ಮಾಡಿ. ಇವತ್ತು ನಾನು ಹೇಳ್ತಾ ಇರೋ ಪ್ರತಿಯೊಂದು ವರ್ಡ್ ನಿಮ್ಮ ಜೀವನದಲ್ಲಿ ಯಾವುದೋ ಒಂದು ರೀತಿಯಲ್ಲಿ ಆಗಿರುತ್ತೆ ಅಲ್ವಾ? ಕಮೆಂಟ್ ಮಾಡಿ, ಖುಷಿ ಆಗುತ್ತೆ. ನಿಮ್ಮ ಕಮೆಂಟ್ಗಳನ್ನು ಬೇರೆ ಎಲ್ಲ ಓದ್ತಾ ಇರ್ತಾರಲ್ಲ, ಅವ್ರಿಗೂ ಒಂಥರ ಇನ್ಸ್ಪೈರ್ ಆಗುತ್ತೆ. ಸೊ ಇನ್ನು ಸಂದೇಶ, ಒಬ್ಬರಿಗೆ ನಾವು ಏನೋ ಒಂದು ಏನೋ ಏನೋ ಒಂದು ಹೇಳ್ಕೊಡ್ತೀವಿ, ಸೊ ಇವ್ರಿಗೆ ಇದು ಹೇಳ್ಕೊಡೋಣ ಚೆನ್ನಾಗಾಗಲಿ ಜೀವನದಲ್ಲಿ ಅಂತ ನಾವು ಒಳ್ಳೆತನದಿಂದ ಸಂದೇಶಗಳನ್ನು ಕೊಡ್ತಾ ಹೋಗ್ತೀವಿ ಅಂದರೆ ಆ ಸಂದೇಶ ನಮ್ಮ ಗೌರವವನ್ನು ಕೊಲ್ತಾ ಹೋಗುತ್ತೆ. ಏ ಇವಳು ಯಾವಾಗಲೂ ಇದೆ ಬಿಡು, ರೆಸ್ಪೆಕ್ಟ್, ನಿಮ್ಮ ಮೇಲಿರುವಂತಹ ರೆಸ್ಪೆಕ್ಟನ್ನು ಅದು ಕೊಲ್ತಾ ಹೋಗುತ್ತೆ, ನೆನ್ಪಿಟ್ಕೊಳ್ಳಿ. ಆಲಸ್ಯ, ಲೇಜಿನೆಸ್. ಸೊ ನಮ್ಮ ಗುರಿಯನ್ನು, ನಮ್ಮ ಗೋಲ್ ಏನಿದೆಯಲ್ಲ, ನಮ್ಮ ಆಂಬಿಷನ್ಸ್, ಇದು ನಾನು ಆಗಬೇಕು ಅಂತ ಯಾರೆಲ್ಲ ಗೋಲ್ ಇಟ್ಕೊಂಡಿರ್ತೀರಾ ಆ ಗೋಲನ್ನು ನಮ್ಮ ಲೇಜಿನೆಸ್ ಅಂದರೆ ಆಲಸ್ಯ ಕೊಲ್ತಾ ಹೋಗುತ್ತೆ. ಸೊ ನಿಮ್ಗೆ ಅರ್ಥ ಆಯಿತಾ? ಸೊ ಒಂದೇ ಸತಿ ಹೇಳ್ತೀನಿ ನೋಡಿ, ಅಹಂಕಾರ ಯಾವತ್ತಿದ್ರೂ ಬೆಳವಣಿಗೆಯನ್ನ ಕೊಲ್ತಾ ಹೋಗುತ್ತೆ, ನಮ್ಮ ಭಯ ನಮ್ಮ ಕನಸುಗಳನ್ನು ಕೊಲ್ತಾ ಹೋಗುತ್ತೆ, ಇನ್ನು ಕೋಪ ನಮ್ಮ ಜಾಣತನವನ್ನು ಕೊಲ್ತಾ ಹೋದರೆ ಹೊಟ್ಟೆ ಕಿಚ್ಚು ನಮ್ಮ ನೆಮ್ಮದಿಯನ್ನು ಕೊಲ್ಲುತ್ತೆ. ಸಂದೇಶ, ನಾವು ಇನ್ನೊಬ್ಬರಿಗೆ ಸಂದೇಶ ಕೊಡ್ತೀವಿ ಅಂದರೆ ಅಲ್ಲಿ ನಮ್ಮ ಗೌರವವನ್ನು ಈ ಸಂದೇಶ ಕೊಲ್ತಾ ಹೋಗುತ್ತೆ. ಇನ್ನು ಕೊನೆಯದಾಗಿ ಆಲಸ್ಯ ನಮ್ಮ ಗುರು ಗುರಿಯನ್ನು ಕೊಲ್ತಾ ಹೋಗುತ್ತೆ. ಜೀವನದಲ್ಲಿ ಈ ಆರು ಸಂದೇಶಗಳನ್ನು ನಿಮ್ಮ ಲೈಫಲ್ಲಿ ನೆನ್ಪಿಟ್ಕೊಳ್ಳಿ. ನಿಮ್ಮ ಜೀವನ ಆಯಿತು, ನೀವಾಯಿತು, ನಡೀತಾ ಹೋಗ್ತಾ ಇರಿ. ಭಗವಂತ ಇವತ್ತಲ್ಲ ಒಂದು ದಿನ ನಮ್ಮ ಕೈ ಹಿಡ್ದೇ ಹಿಡಿತಾನೆ. ಹೊಟ್ಟೆ ಕಿಚ್ಚು, ಲೇಜಿ ಇವೆಲ್ಲನೂ ಬಿಟ್ಬಿಡಿ, ಆಯಿತಾ? ಸೊ ಇವಾಗ ಅಹಂಕಾರ ನಾವು ಬಿಟ್ಟರೆ ತಾನೇ ನಾವು ಬೆಳವಣಿಗೆ ಆಗೋಕ್ಕೆ ಸಾಧ್ಯ, ಬೆಳೆಯೋಕ್ಕೆ ಸಾಧ್ಯ. ನಮ್ಮ ಭಯವನ್ನು ಬಿಟ್ಟರೆ ಅಲ್ವಾ ನಮ್ಮ ಕನಸು, ನಮ್ಮ ಡ್ರೀಮ್ಗಳನ್ನು ಫುಲ್ಫಿಲ್ ಮಾಡ್ಕೊಳ್ಳೋಕ್ಕೆ ಸಾಧ್ಯ. ಹೊಟ್ಟೆ ಕಿಚ್ಚನ್ನು ಬಿಟ್ಟರೆ ಅಲ್ವಾ ನಾವು ನೆಮ್ಮದಿಯಿಂದ ಇನ್ನೊಬ್ಬರನ್ನ ನೋಡಿ ಅವರು ಹೊಟ್ಟೆ ಕಿಚ್ಚು ಪಟ್ಕೊಳ್ಳೋದ್ರಿಂದ ನಮ್ಮ ನೆಮ್ಮದಿ ಹಾಳಾಗುತ್ತೆ. ಸೊ ಹೊಟ್ಟೆ ಕಿಚ್ಚನ್ನು ಬಿಟ್ಬಿಟ್ರೆ ನಾವು ನೆಮ್ಮದಿಯಿಂದ ಜೀವನ ಮಾಡ್ಬೋದಾ? ಇನ್ನು ಸಂದೇಶ, ಇನ್ನೊಬ್ರಿಗೆ ಬೇಡದೇ ಇರೋ ಉಪದೇಶ ಕೊಡೋದಕ್ಕಿಂತ ಅವ್ರ ಹತ್ರ ನಮ್ಗೆ ಏನು ಗೌರವ ಇದೆ ಆ ಗೌರವದಲ್ಲೇ ನಾವು ಜೀವನ ಮಾಡಿಬಿಟ್ರೆ ಎಷ್ಟು ಚೆನ್ನಾಗಿರುತ್ತೆ. ಇನ್ನು ಆಲಸ್ಯ, ಲೇಜಿನೆಸ್ಸು, ಲೇಜಿನೆಸ್ನ ಬಿಟ್ಟರೆ ತಾನೇ ನೀವೊಂದು ಗುರಿ ತಲುಪೋಕ್ಕೆ ಸಾಧ್ಯ. ಜೀವನದಲ್ಲಿ ಏನೋ ಒಂದು ಅಚೀವ್ಮೆಂಟ್ ಮಾಡಬೇಕಂದ್ರೆ ಅರ್ಲಿ ಮಾರ್ನಿಂಗ್ ಏಳಬೇಕಾಗುತ್ತೆ, ಎಷ್ಟೋ ನಿದ್ದೆಗಳನ್ನು ತ್ಯಾಗ ಮಾಡಬೇಕಾಗತ್ತೆ ಅಲ್ವಾ? ಸೊ ಇದಿಷ್ಟು ಜೀವನಕ್ಕೆ ಬಹಳ ಇಂಪಾರ್ಟೆಂಟ್ ಆದಂತಹ ಮಾಹಿತಿ ಫ್ರೆಂಡ್ಸ್. ಇವತ್ತು ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡದೆ ನೋಡಿರೋರಿಗೆ ಇವತ್ತಿನ ಒಂದು ವಿಡಿಯೋ ಡೆಫಿನೆಟ್ಲಿ ಇಷ್ಟ ಆಗಿರುತ್ತೆ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ಸೊ ಮೀನ್ ವೈಲ್ ಇಲ್ಲಿ ಪಲ್ಯಕ್ಕೂ ರೆಡಿ ಮಾಡ್ಕೋತಾ ಇದ್ದೀನಿ. ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ಲೈಕ್ ಒಂದಷ್ಟು ಮಾಹಿತಿಗಳನ್ನು ಹಂಚ್ಕೋತಾ ನಿಮಗೆ ನಾನು ಹೇಳಿರ್ತಕ್ಕಂಥ ಇವತ್ತಿನ ಈ ಟಾಪಿಕ್ ಆರು ವಿಚಾರಗಳು ನಿಮ್ಮ ಜೀವನದಲ್ಲೂ ನಡೆದಿದೆಯಾ ಅಥವಾ ನೀವೇ ಬೇರೆಯವ್ರ ಮೇಲೆ ಈ ಥರ ಅಂದ್ಕೊತಾ ಇದ್ರಾ? ಹಾಗಿದ್ದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್, ಹಿಂಜರ್ಕೊಳ್ಳೋಕ್ಕೆ ಹೋಗಬೇಡಿ. ಮನುಷ್ಯ ಒಂದು ಸತಿ ತನ್ನಲ್ಲಿರುವಂತಹ ಏನಂತಾರೆ ಬೇಡದೇ ಇರುವಂತಹ ವಿಚಾರಗಳನ್ನು ಈ ಥರ ಒಬ್ರ ಹತ್ರ ಹೇಳ್ಕೊಳ್ಳೋದ್ರಿಂದ ಗೊತ್ತಿಲ್ಲ ಆ ಟೈಮ್ಗೆ ನಿಮ್ಗದು ಬಿಟ್ಟು ಹೋಗ್ಬೋದು. ಫಾರ್ ಎಕ್ಸಾಂಪಲ್ ಇವಾಗ ನೀವು ಕಮೆಂಟ್ ಮಾಡ್ಬೋದು, ಆ ಕಮೆಂಟ್ ನೆಕ್ಸ್ಟ್ ಯಾವಾಗಾದರೂ ನೀವೇ ನೋಡಿದಾಗ ಛೀ ನಾನು ಈ ಥರ ಇದ್ನಾ, ಬೇಡ ನಾನು ಈ ಥರ ಅಲ್ಲ, ನಾನು ಬೇರೆ ಥರ, ನಾನು ಇರೋದು ಈಗಲ್ಲ ಅಂತ ಹೇಳಿ ನಿಮಗೆ ನೀವು ಬುದ್ಧಿ ತಗೋಬೋದು ಅಲ್ವಾ? ಸೊ ಕಮೆಂಟ್ ಮಾಡೋದ್ರಿಂದ ಇನ್ನೂ ಮತ್ತಷ್ಟು ಜನಕ್ಕೆ ಒಂದು ಮೋಟಿವೇಟ್ ಆಗಬೇಕು. ಸೊ ಆ ಥರ ಕಮೆಂಟ್ ಮಾಡಿದರೆ ನೋಡೋರ್ಗೂ ಖುಷಿ ಆಗುತ್ತೆ, ಮಾಡಿರೋ ನಿಮಗೂ ಮತ್ತೊಂದು ಸತಿ ಅದನ್ನ ನೋಡಿದಾಗ ಆ ಫೀಲ್ ಅನ್ನೋದು ಆಗಬೇಕು ಅಲ್ವಾ? ಸೊ ಇನ್ನು ವಿಡಿಯೋ ವಿಚಾರಕ್ಕೆ ಬರೋದಾದರೆ ಆಲೂಗಡ್ಡೆ ಎಲ್ಲ ಬೇಯಿಸಿಟ್ಕೊಂಡಿದ್ನಲ್ಲ, ಸೊ ಮೀನ್ ವೈಲ್ ಎಷ್ಟು ಬೇಗ ಆಗುತ್ತೆ ಗೊತ್ತಾ ಎಲ್ಲ ಕೆಲಸಗಳು ನಾವು ಮಾಡ್ತಾ ಹೋಗ್ತಾ ಇದ್ದರೆ. ಸೊ ಅದನ್ನೇ ಹೇಳೋದು, ಎಷ್ಟು ಆ್ಯಕ್ಟಿವ್ ಆಗಿರ್ತೀವೋ ನಮ್ಮ ಡೇ ಅಷ್ಟು ಕಂಪ್ಲೀಟ್ಲಿ ಹ್ಯಾಪಿಯಾಗಿರುತ್ತೆ. ನಾವು ಎಷ್ಟು ಲೇಸಿಯಾಗಿರ್ತೀವೋ ಅಷ್ಟು ಒಂದು ರೀತಿ ಏನೂ ಮಾಡೋಕ್ಕೆ ಮನಸ್ಸಿರೋದಿಲ್ಲ. ನೋಡಿ, ಬೆಳಗ್ಗೆ ಐದು ಗಂಟೆಗೆ ಎದ್ದಾಗ ನಮಗಿರುವಂತಹ ಎನರ್ಜಿಗೂ ಒಂಬತ್ತು ಗಂಟೆ ಎಂಟು ಗಂಟೆ ಎದ್ದಾಗ ಇರುವಂತಹ ಎನರ್ಜಿಗೆ ಎಷ್ಟು ವ್ಯತ್ಯಾಸ ಇದೆ ಅಂತ ಹೇಳಿ. ಸೊ ಯೂಶ್ವಲಿ ನಾನು ಫೈವ್ ಓ ಕ್ಲಾಕ್ ವೇಕಪ್ ಆದರೆ ಮಧ್ಯಾಹ್ನ ಜಾಸ್ತಿ ಟಯರ್ಡ್ ಆದರೆ ಒಂದು ಸ್ವಲ್ಪ ಹೊತ್ತು ಮಲ್ಕೋತೀನಿ, ಇಲ್ಲ ಅಂತಲ್ಲ, one hour minimum half an hour. ಅದು ಬಿಟ್ಟರೆ ಇನ್ನು ಸಾಯಂಕಾಲದವರೆಗೂ ನನಗೆ ಟಯರ್ಡ್ ಆಗೋದು. ಸೊ ಇವಾಗಂತೂ ಹುಷಾರಿಲ್ಲ ಬಿಡಿ, ಅದಕ್ಕೆ ಹಾಗಿದ್ದೀನಿ. ಅದಕ್ಕೆ ಮುಂಚೆ ನನಗೆ ಟಯರ್ಡ್ ಆಗೋದು, ಇವೆಲ್ಲ ಮಾಡಿ ವಿಡಿಯೋನೂ ಎಡಿಟ್ ಮಾಡಬೇಕು, ವಾಯ್ಸ್ ಓವರ್ ಕೊಡಬೇಕಂದ್ರೆ ಆ ಎಷ್ಟು ನಿಮಿಷ ಇದೆಯೋ ಅಷ್ಟು ನಿಮಿಷ ನಾವು ಕೊಡಬೇಕು. ಟ್ವೆಂಟಿ ಮಿನಿಟ್ಸ್ ಆಗಿರಲಿ, ತರ್ಟಿ ಮಿನಿಟ್ಸ್ ಆಗಿರಲಿ. ಇನ್ನು ಲೈವ್ಗಳಲ್ಲಿ ಬರ್ತೀವಿ, one hour one and half hour ಕೂತಿರ್ತೀವಿ ಲೈವಲ್ಲಿ. ಸೊ ಹೀಗೆ ಎಷ್ಟು ಮಾಡಿದ್ರೂ ನಮಗೆ ಟಯರ್ಡ್ ಯಾಕಾಗಲ್ಲ? ಸೊ ಅರ್ಲಿ ಮಾರ್ನಿಂಗ್ ಅಷ್ಟು ಆ ಪಾಸಿಟಿವ್ ವೈಬ್ಸು, ಸೂರ್ಯನ ಉದಯ ಆಗ್ತಾ ಇರಬೇಕಾದ್ರೆ ಸೂರ್ಯನ ಕಿರಣಗಳು ನಮಗೆ ಡೈರೆಕ್ಟ್ ಸ್ಪರ್ಶ ಆಗೋದ್ರಿಂದ ನಮ್ಮ ಮೆದುಳು ತುಂಬ ಆ್ಯಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ನಮ್ಮ ಮೈಂಡ್ ಆ್ಯಕ್ಟಿವ್ ಆದಷ್ಟು ನಮ್ಮ ದೇಹ ನಮ್ಮ ಮೈಂಡಿಗೆ ಸಪೋರ್ಟಿವ್ ಆಗಿರುತ್ತೆ. ಸೊ ನೋಡಿ, ಒಂದು ಸತಿ ಅಬ್ಸರ್ವ್ ಮಾಡಿ, ಅರ್ಲಿ ಮಾರ್ನಿಂಗ್ ಎದ್ದಾಗ ನಿಮ್ಮ ಒಂದು ಆ್ಯಕ್ಟಿವಿಟಿಗೂ, ಲೇಝಿ ಡೇ ಅಂದರೆ ಲೇಝಿಯಾಗಿ ಎದ್ದೊಳ್ದಾಗ ನಿಮ್ಮ ಆ್ಯಕ್ ಡೇ ಆ್ಯಕ್ಟಿವಿಟಿಗೆ ಹೇಗಿರುತ್ತೆ ಅಂತ ಹೇಳಿ ನೀವೇ ಕಂಪ್ಯಾರಿಸನ್ ಮಾಡ್ಕೊಳ್ಳಿ, ನಿಮ್ಗೆ ಗೊತ್ತಾಗತ್ತೆ. ಸೊ ಇನ್ನು ಆಗಲೇ ಹೇಳ್ದಾಗೇ ಆಲ್ಮೋಸ್ಟ್ ಬೇಗ ಬೇಗನೆ ಆಗೋಗುತ್ತೆ. ಸೊ ಇಲ್ಲಿ ನೋಡ್ಬೋದು ನೀವಿಲ್ಲಿ ಕಾಯಿ ಚಟ್ನಿ ರೆಡಿಯಾಗಿದೆ. ಆ್ಯಂಡ್ ಇದಕ್ಕೆ ಕೊನೆಯದಾಗಿ ಒಗ್ಗರಣೆ ಹಾಕ್ತಾಯಿದ್ದೀನಿ. ಒಗ್ಗರಣೆಗೆ ಏನೂ ಇಲ್ಲ, ಸಾಸಿವೆ, ಕರಿಬೇವಿನ ಸೊಪ್ಪು ಹಾಕಿದರೆ ಆಯಿತು, ನಮ್ಮ ಚಟ್ನಿ ಅನ್ನೋದು ರೆಡಿ ಆಯಿತು. ಇನ್ನು ಫೈನಲಿ ಪರ್ಯಂತನಿಗೆ ಊಟ ಎಲ್ಲ ಕೊಟ್ಟಮೇಲೆ ಇನ್ನು ಅವ್ನಿಗೆ ರಜಾ ಅಲ್ವಾ, ಅವನ ಜೊತೆನೇ ಆಲ್ಮೋಸ್ಟ್ ಟೈಮನ್ನು ಸ್ಪೆಂಡ್ ಮಾಡ್ತಾಯಿದ್ದೆ. ಇನ್ನು ಒನ್ ಮೋರ್ ಥಿಂಗ್ ಗೊತ್ತಾ, ಸೊ ದೋಸೆ ಹಿಟ್ಟನ್ನು ನಾವು ವೀಕ್ಲಿ ಒನ್ಸ್ ಅಥವಾ ಫಿಫ್ಟೀನ್ ಡೇಸ್ ಒನ್ಸ್ ಯೂಸ್ ಮಾಡ್ತೀವಿ. ಫಸ್ಟ್ನೇ ದೋಸೆ ಹಾಕಿದಾಗ ದೋಸೆನ ತೆಗೆದಾಕಿ, ಇದು ತುಂಬ ಒಳ್ಳೆಯದು ಹೆಲ್ತಿಗೂ. ಸೊ ನಾನು ಯೂಶ್ವಲಿ ಹಾಗೆ ಮಾಡೋದು. ಸೊ ಈಗ ಒಂದು ದೋಸೆನ ಸೈಡಿಗೆ ಹಾಕಿದ್ದೀನಿ, ಅದನ್ನು ಮೊಸರಿಗೆ ಹಾಕೋಣ ಅಂತ ಹೇಳಿ. ಇನ್ನು ಇಲ್ಲಿ ದೋಸೆಗಳಂತೂ ರೆಡಿ ಆಯಿತು. ಸೊ ಫೈನಲಿ ನಮ್ಮ ಬ್ರೇಕ್ಫಾಸ್ಟ್ ಅನ್ನೋದು ಈ ಥರ ಇತ್ತು. ಸೊ ಮಂಡೇ ರೊಟ್ಟಿನೂ ನನಗೆ ಈ ಥರ ಇತ್ತು. ನಿಮ್ಮೆಲ್ಲರದು ಹೇಗಿತ್ತು ಕಮೆಂಟ್ ಮಾಡಿ ತಿಳಿಸಿ.